ಕಡಂಗ ಫುಟ್ಬಾಲ್ ಪ್ರೀಮಿಯಂನ ಆರನೇ ಆವೃತ್ತಿಯ ಕ್ರೀಡಾಕೂಟವು ಕಡಂಗ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಮೈದಾನದಲ್ಲಿ ನಡೆಯಿತು. ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆಯಿಂದ ಕೆಪಿಎಲ್ ಸಂಸ್ಥಾಪಕರಾದ ಲತೀಫ್ ಅವರು ನೆರವೇರಿಸಿದರು. ಪಂದ್ಯದ ಉದ್ಘಾಟಕರಾಗಿ ಆಗಮಿಸಿದ ನಿವೃತ್ತ ಗುರುಗಳಾದ ಕುಲಚಂಡ ಟೈನಿ ಈರಪ್ಪ ಪಂದ್ಯಾಟದ ಉದ್ಘಾಟನೆಯನ್ನು ನೆರವೇರಿಸಿದರು. ಮತ್ತೊಬ್ಬ ಅತಿಥಿಗಳಾದ ಅರಫಾ ಅಬ್ದುಲ್ ರೆಹಮಾನ್ ಅವರು ಮಾತನಾಡಿ, ಕ್ರೀಡೆಯಿಂದ ಯುವ ಪ್ರತಿಭೆಗಳನ್ನು ಹೊರತರಲು ಸಹಕಾರಿಯಾಗುತ್ತೆ ಮತ್ತು ಕ್ರೀಡೆಯ ಯಶಸ್ಸಿಗೆ ಎಲ್ಲರೂ ಸಹಕಾರ ನೀಡಬೇಕಾಗಿದೆ ಎಂದರು. ಸುಬೀರ್ ಸಿಇ ಮಾತನಾಡಿ ಪಂದ್ಯಕ್ಕೆ ಶುಭ ಕೋರಿದರು. ಕ್ರೀಡಾಕೂಟದಲ್ಲಿ ಎಂಟು ತಂಡಗಳು ಪಾಲ್ಗೊಂಡು ಅತ್ಯಂತ ರೋಚಕವಾದ ಫೈನಲ್ ಪಂದ್ಯದಲ್ಲಿ ಸೆವೆನ್ ಶೂಟರ್ ತಂಡವನ್ನು ಮಣಿಸಿ ಬರ್ಗೂರು ಎಫ್ಸಿ ತಂಡ ಪ್ರಶಸ್ತಿಯನ್ನು ತನ್ನದಾಗಿಸಿಕೊಂಡಿತು. ಕ್ರೀಡಾಕೂಟದ ಉತ್ತಮ ಆಟಗಾರ ಪ್ರಶಸ್ತಿಯನ್ನು ಸಫಾದ್ ಅವರು ಪಡೆದುಕೊಂಡರು. ಉತ್ತಮ ಗೋಲ್ ಕೀಪರ್ ಪ್ರಶಸ್ತಿ ಅಫ್ಸಲ್ ಪಡ್ಕೊಂಡ್ರು. ಉದಯೋನ್ಮುಖ ಆಟಗಾರ ಪ್ರಶಸ್ತಿಗೆ ಅನಸ್ ಭಾಜನರಾದರು. ಕ್ರೀಡಾಕೂಟದ ಉತ್ತಮ ಡಿಫೆಂಡರ್ ಆಗಿ ಆಸಿಕ್ ಅವರು ಆಯ್ಕೆಯಾದರು. ಕ್ರೀಡಾಕೂಟದಲ್ಲಿ ಹೆಚ್ಚು ಗೋಲು ಬಾರಿಸಿದ ಆಟಗಾರ ನಾಫಿ, ಪಂದ್ಯಾಟದ ತೀರ್ಪುಗಾರರಾಗಿ ರಾಜ್ಯ ಮಟ್ಟದ ತೀರ್ಪುಗಾರರಾಗಿ ಶೇಷಪ್ಪ ಅಮ್ಮತ್ತಿಯವರು ನೆರವೇರಿಸಿದರು. ಸಮಾರೋಪ ಸಮಾರಂಭದಲ್ಲಿ ಸ್ವಾಗತವನ್ನ ಪತ್ರಕರ್ತ ನೌಫಲ್ ಎಂಬಿ ನೆರವೇರಿಸಿ ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಎಸ್ಎಂಎಸ್ ವಿದ್ಯಾಸಂಸ್ಥೆಯ ಪ್ರಾಂಶುಪಾಲರಾದ ಬಲ್ಲಚಂಡ ಕುಸುಮ ಟಿಟ್ಟೋರ್ ಅವರು ಮಾತನಾಡಿ, ಕ್ರೀಡೆಯಲ್ಲಿ ಯಶಸ್ಸು ಕಾಣಲು ಶಿಸ್ತು ಬಹಳ ಮುಖ್ಯವಾಗಿದ್ದು, ಅದೇ ರೀತಿ ತಮ್ಮ ಜೀವನದಲ್ಲಿ ಶಿಸ್ತಿಗೆ ಹೆಚ್ಚಿನ ಪ್ರಾಮುಖ್ಯತೆ ಕೊಟ್ಟು ಜೀವನದ ಯಶಸ್ಸಿಗೆ ಪ್ರತಿಯೊಬ್ಬ ಆಟಗಾರರು ಕಾರಣಕರ್ತರಾಗಬೇಕೆಂದರು. ಅತಿಥಿಗಳಾಗಿ ಕಿರಣ್ ಸಿಆರ್ಜಿ ಗ್ರೂಪ್ ಮಾಲೀಕರಾದ ರಫೀಕ್ ಅರಫಾ, ಸಬಾದ್ ಕಡಂಗ, ನೌಶಾದ್ ಜಾಯ್ ಕಾವೇರಪ್ಪ, ಜುನೈದ್ ಸಿಎಂ, ರಜಾಕ್ ಸಿಎ, ಜುನೈದ್ ಕೆಎಂ, ಮೊಯ್ದು ಅಬೂಬಕ್ಕರ್ ನಾಸರ್, ಅನ್ಸಾರ್ ದುಬೈ ಹಾಗೂ ಆಯೋಜಕರಾದ ಅಜ್ಮಲ್ ಸಾಕೀರ್ ಉನೈಸ್ ಚಾಚೂಸ್ ಅವರು ಪಾಲ್ಗೊಂಡಿದ್ದರು.
ನೌಫಲ್ ಅವರಿಗೆ ಮೊದಲನೇ ಧನ್ಯವಾದಗಳು. ನೌಫಲ್ ಅವರ ಸ್ವರ ಮಾಧುರ್ಯವನ್ನು ಕೇಳಿದ ನಂತರ ಯಾರ ಸ್ವರವೂ ನಿಮಗೆ ರುಚಿಸುವುದಿಲ್ಲ ಅಂತ ಗೊತ್ತಿದೆ. ನಿಮ್ಮ ಅತ್ಯುತ್ತಮವಾದ ನಿರೂಪಣೆಗೆ ಎಲ್ಲರ ಪರವಾಗಿ ಅಭಿನಂದನೆಗಳು. Very well done, very very good. Kadanga Premier League football ಪಂದ್ಯಾವಳಿಯನ್ನು ಇಷ್ಟು ಸುಂದರವಾಗಿ, ಇಷ್ಟು ಅತ್ಯುತ್ತಮವಾಗಿ ಆಯೋಜಿಸಿರುವಂತಹ ಎಲ್ಲ ಆಯೋಜಕರಿಗೆ ಶುಭಾಶಯಗಳನ್ನು ಅಭಿನಂದನೆಗಳನ್ನು ಹೇಳಲು ಬಯಸುತ್ತೇನೆ. ಈ ಪಂದ್ಯಾವಳಿಯನ್ನು ವೀಕ್ಷಿಸಲು, ಇದರಲ್ಲಿ ಒಂದು ಪಾಲುದಾರರನ್ನಾಗಿ ಮಾಡಲು ಪ್ರೀತಿಯಿಂದ ಆಹ್ವಾನಿಸಿದಂತಹ ಎಲ್ಲ ಆಯೋಜಕರಿಗೂ ಕೂಡ ಅಭಿನಂದನೆಗಳು. ಪಂದ್ಯ ಉತ್ತಮವಾಗಿ ನೆರವೇರಲಿ. ಕಡಂಗ ಊರು ತುಂಬಾ ಉತ್ತಮವಾದ ಕ್ರೀಡಾಪಟುಗಳನ್ನು ಹೊಂದಿರುವಂತಹ ಊರುಗಳು ಊರು ಇದು. ಈ ಒಂದು ಸಂದರ್ಭದಲ್ಲಿ ನಾನು ಶ್ರೀ ಬಲ್ಲ ಶ್ರೀಯುತ ಬಲ್ಲಚಂದ್ರ ಟಿಟೋ ಅವರನ್ನು ನೆನಪಿಸಿಕೊಳ್ಳಲೇಬೇಕಾದಂತಹ ಒಂದು ಪರಿಸ್ಥಿತಿ. ನಿಮ್ಗೆಲ್ರಿಗೂ ಗೊತ್ತಿರುವ ಹಾಗೆ ಕಡಂಗದ ಒಂದು ಉತ್ತಮ ಕ್ರೀಡಾಪಟು ಮಾತ್ರ ಆಗಿರಲಿಲ್ಲ, ಮೈದಾನದಲ್ಲಿ ಮಾತ್ರ ಕ್ರೀಡಾಪಟು ಆಗಿರ್ಲಿಲ್ಲ ಅವರು.
ಕಪ್ ಅಥವಾ ಮೆಡಲ್ ಅನ್ನು ಗಳಿಸಲಿಕ್ಕೆ ಅಥವಾ ಸರ್ಟಿಫಿಕೇಟ್ ಅನ್ನು ಗಳಿಸಲಿಕ್ಕೆ ಮಾತ್ರ ಆಟ ಆಡಿದಂತಹ ಕ್ರೀಡಾಪಟು ಅಲ್ಲ. ಯಾವಾಗಲೂ ಎಲ್ಲಾ ವಿಷಯಗಳಲ್ಲೂ ಶಿಸ್ತು, ಸ್ವಯಂ ಸೇವನೆ ಇದೆಲ್ಲವೂ ಅವರ ಜೀವನದಲ್ಲಿ ಒಂದು ಭಾಗವಾಗಿತ್ತು. ಹಾಗಾಗಿ ಇಲ್ಲಿರುವ ಎಲ್ಲಾ ಕ್ರೀಡಾಪಟುಗಳಿಗೂ ಒಂದೇ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಶಿಸ್ತು ನೀವು ಆಟದಲ್ಲಿ ಯಾವ ರೀತಿ ತೋರಿಸ್ತೀರಾ ಅದನ್ನು ನಿಮ್ಮ ಬದುಕಿನ ಎಲ್ಲಾ ಆಯಾಮಗಳಲ್ಲೂ ತೋರಿಸಿ. ಸೌಹಾರ್ದತೆ ಯಾವಾಗಲೂ ಮುಂದಿರಲಿ. ನೌಫಲ್ ಅವರು ಹೇಳಿದ್ರು ಶಿಸ್ತು ಸೌಹಾರ್ದತೆ ಕ್ರೀಡೆ ಅಂತ ಹೇಳಿ. ಸೌಹಾರ್ದತೆ ಒಂದೆರಡು ಹೆಜ್ಜೆ ಯಾವಾಗಲೂ ಮುಂದೆ ಇರಲಿ. ಉತ್ತಮವಾದಂತಹ ಒಂದು ಊರಿನಲ್ಲಿ ಉತ್ತಮವಾದ ಕ್ರೀಡಾಪಟುಗಳು, ಉತ್ತಮವಾದ ಆಯೋಜನೆ. ಎಲ್ಲರಿಗೂ ಅಭಿನಂದನೆಗಳು, ಶುಭಾಶಯಗಳು. ಮುಂದಿನ ಪಂದ್ಯಾವಳಿಗಳು ಚೆನ್ನಾಗಿ ನಡೆಯಲಿ. ಫೈನಲ್ ಪಂದ್ಯದಲ್ಲಿ ಅತ್ಯುತ್ತಮವಾದ ತಂಡ ಜಯಗಳಿಸಿ ಈ ಒಂದು ಕಾರ್ಯಕ್ರಮ ಸುಂದರವಾಗಿ ನೆರವೇರಲಿ ಅಂತ ಶುಭಾಶಯಗಳನ್ನು ಕೋರುತ್ತಾ, ಧನ್ಯವಾದಗಳನ್ನು ಮತ್ತೊಮ್ಮೆ ಹೇಳುತ್ತಾ, thank you so very much. All the best all of you. Thank you.
ಕಾಲ್ಚಳಕದಲ್ಲಿ ಚೆಂಡು, ಜೆರ್ಸಿ ನಂಬರ್ ಹದಿನೇಳು.
ಆಕರ್ಷಕ ಪ್ರಯತ್ನ, ಸಫಲತೆ ಇಲ್ಲ. ಸಮಬಲದಲ್ಲಿ ಎರಡು ತಂಡಗಳು.